ಪ್ರಪಂಚದ ರಾಜಕೀಯದಲ್ಲಿ ಹೊಸ ಅಲೆ ಎದ್ದಿದೆ. ಪಾಕಿಸ್ತಾನ ಮತ್ತು ಸೌದಿ ಅರೇಬಿಯಾ ಒಟ್ಟಾಗಿ ಹೆಜ್ಜೆ ಹಾಕುತ್ತಿರುವ ಈ ಕ್ಷಣ ನಮ್ಮ ಭಾರತಕ್ಕೆ ಕೇವಲ ಸುದ್ದಿ ಅಲ್ಲ, ಮುಖ್ಯ ಎಚ್ಚರಿಕೆ. ನಮ್ಮ ಗಡಿಗಳು, ನಮ್ಮ ಭದ್ರತೆ, ನಮ್ಮ ಭವಿಷ್ಯ ಎಲ್ಲದರ ಮೇಲೂ ಹೊಸ ನೆರಳು ಬೀಳುತ್ತಿದೆ. ಈ ಜೋಡಣೆಯ ಹಿಂದೆ ಏನೋ ನಡೆಯುತ್ತಿದೆ. ಇಂದು ನಾವು ಅದನ್ನು ಹತ್ತಿರದಿಂದ ನೋಡೋಣ. ಪಾಕಿಸ್ತಾನ ಮತ್ತು ಸೌದಿ ಅರೇಬಿಯಾ ನಡುವೆ ಸ್ನೇಹದ ಬಲವಾದ ನಂಟು ಹೊಸದಲ್ಲ. 1947ರಲ್ಲಿ ಪಾಕಿಸ್ತಾನ ಹುಟ್ಟಿದ ಕ್ಷಣದಿಂದಲೇ ಈ ದಾರಿಗಳು ಜೋಡಿಸಿಕೊಂಡವು. ಸೌದಿ ಅರೇಬಿಯಾದಿಂದ ಪಾಕಿಸ್ತಾನಕ್ಕೆ ಬಂದ ಆರ್ಥಿಕ ನೆರವು, ತೈಲದ ಸಹಾಯ, ಧಾರ್ಮಿಕ ಸಂಬಂಧಗಳು ಎಲ್ಲವೂ ಈ ಮೈತ್ರಿಯನ್ನು ಬಲಪಡಿಸುತ್ತಾ ಬಂದಿವೆ. 1970ರ ದಶಕದಲ್ಲಿ ಪಾಕಿಸ್ತಾನಿ ಸೈನಿಕರು ಸೌದಿ ನೆಲದಲ್ಲಿ ತರಬೇತಿ ನೀಡಿದ ಘಟನೆಗಳು ಇಂದಿಗೂ ಆಳವಾದ ನೆನಪು. ಹಜ್ ಯಾತ್ರೆಯಿಂದ ಹಿಡಿದು ರಾಜಕೀಯ ಚಟುವಟಿಕೆವರೆಗೆ ಈ ಜೋಡಿ ಯಾವಾಗಲೂ ಹತ್ತಿರವಾಗಿಯೇ ನಡೆದು ಬಂದಿದೆ. 2025ಕ್ಕೆ ಬರೋಣ. ಪಾಕಿಸ್ತಾನ ಮತ್ತು ಸೌದಿ ಅರೇಬಿಯಾ ಇತಿಹಾಸದಲ್ಲೇ ದೊಡ್ಡ ಭದ್ರತಾ ಹಾಗೂ ಆರ್ಥಿಕ ಒಪ್ಪಂದಕ್ಕೆ ಸಹಿ ಹಾಕಿವೆ. ಬಿಲಿಯನ್ಗಟ್ಟಲೆ ಸೌದಿ ಹೂಡಿಕೆಗಳು ಪಾಕಿಸ್ತಾನದ ಮೂಲಸೌಕರ್ಯ, ಶಕ್ತಿ ಯೋಜನೆಗಳು ಮತ್ತು ರಕ್ಷಣಾ ಕ್ಷೇತ್ರಗಳಿಗೆ ಹರಿದು ಬರುತ್ತಿವೆ. ಅರೇಬಿಯನ್ ಸಮುದ್ರದ ಮೇಲೆ ಜಂಟಿ ಸೈನಿಕ ಅಭ್ಯಾಸಗಳು ಯೋಜನೆಗೊಂಡಿವೆ. ಆಧುನಿಕ ಶಸ್ತ್ರಾಸ್ತ್ರಗಳ ವಿನಿಮಯವೂ ಚರ್ಚೆಯಲ್ಲಿದೆ. ದೆಹಲಿಗೆ ಇದು ಕೇವಲ ಒಂದು ಅಂತಾರಾಷ್ಟ್ರೀಯ ಸುದ್ದಿ ಅಲ್ಲ. ಸೌದಿ ಸಂಪನ್ಮೂಲಗಳಿಂದ ಬಲಿಷ್ಠವಾಗುತ್ತಿರುವ ಪಾಕಿಸ್ತಾನ ದಕ್ಷಿಣ ಏಷ್ಯಾದ ತಂತ್ರಾತ್ಮಕ ಸಮತೋಲನವನ್ನು ಬದಲಾಯಿಸಬಹುದು. ಭಾರತವು ಪ್ರತಿ ಹೆಜ್ಜೆಯನ್ನು ಜಾಗ್ರತೆಯಿಂದ ಗಮನಿಸಬೇಕಾಗಿದೆ. ನವದೆಹಲಿಗೆ ಈಗ ಪಕ್ಕದಲ್ಲಿ ಕುಳಿತು ನೋಡುವ ಅವಕಾಶವೇ ಇಲ್ಲ. ಪಾಕಿಸ್ತಾನ ಸೌದಿ ಒಪ್ಪಂದವು ದಕ್ಷಿಣ ಏಷ್ಯಾ ಮತ್ತು ಗಲ್ಫ್ ಪ್ರದೇಶದ ಶಕ್ತಿಸಾಮ್ಯವನ್ನು ಬದಲಾಯಿಸುತ್ತಿದೆ. ಭಾರತದ ಪ್ರತಿಕ್ರಿಯೆ ತ್ವರಿತ, ಸಮತೋಲನದ ಮತ್ತು ಬಹುಮಟ್ಟದವಾಗಿರಬೇಕು. ರಾಜತಾಂತ್ರಿಕವಾಗಿ ಭಾರತ ಈಗಾಗಲೇ ಯುಎಇ, ಒಮಾನ್ ಮತ್ತು ಸೌದಿ ಅರೇಬಿಯಾಳಂತಹ ಪ್ರಮುಖ ಗಲ್ಫ್ ರಾಷ್ಟ್ರಗಳ ಜೊತೆ ಸಂಬಂಧ ಬಲಪಡಿಸುತ್ತಿದೆ, ಯಾವುದೇ ಒಬ್ಬರ ಪ್ರಾಬಲ್ಯ ಹೆಚ್ಚದಂತೆ ನೋಡಿಕೊಳ್ಳಲು. ಭದ್ರತಾ ದೃಷ್ಟಿಯಿಂದ ಭಾರತ ತನ್ನ ರಕ್ಷಣಾ ಆಧುನೀಕರಣವನ್ನು ವೇಗಗೊಳಿಸುತ್ತಿದೆ. ಅರೇಬಿಯನ್ ಸಮುದ್ರದಲ್ಲಿ ನೌಕಾಪಡೆಯ ಹಾಜರಾತಿ ಹೆಚ್ಚಿಸುತ್ತಿದೆ ಮತ್ತು ಅಮೆರಿಕ, ಫ್ರಾನ್ಸ್, ಜಪಾನ್ ಮುಂತಾದ ಮಿತ್ರ ರಾಷ್ಟ್ರಗಳೊಂದಿಗೆ ಗುಪ್ತಚರ ಹಂಚಿಕೆಯನ್ನು ಗಾಢಗೊಳಿಸುತ್ತಿದೆ. ಆರ್ಥಿಕವಾಗಿ ಭಾರತ ತನ್ನ ಇಂಧನ ಮೂಲಗಳನ್ನು ವಿಭಿನ್ನಗೊಳಿಸಲು, ಹೊಸ ವಾಣಿಜ್ಯ ಮಾರ್ಗಗಳನ್ನು ಬಲಪಡಿಸಲು ಹೆಜ್ಜೆ ಹಾಕುತ್ತಿದೆ. ಸಂದೇಶ ಸ್ಪಷ್ಟ: ಭಾರತ ತನ್ನ ಹಿತಾಸಕ್ತಿಗಳನ್ನು ಕಾಪಾಡುತ್ತದೆ, ಪ್ರಾದೇಶಿಕ ಸಮತೋಲನವನ್ನು ಉಳಿಸುತ್ತದೆ ಮತ್ತು ಬದಲಾಗುತ್ತಿರುವ ಮೈತ್ರಿಗಳ ಎದುರು ದೃಢವಾಗಿ ನಿಂತುಕೊಳ್ಳುತ್ತದೆ. ಪಾಕಿಸ್ತಾನ ಸೌದಿ ಒಪ್ಪಂದವು ಅವರ ಗಡಿಗಳಲ್ಲಿ ನಿಲ್ಲುವುದಿಲ್ಲ. ಈ ಪ್ರದೇಶದ ಪ್ರಭಾವಶಾಲಿ ರಾಷ್ಟ್ರಗಳು ತಮ್ಮ ತಂತ್ರಗಳನ್ನು ಪುನಃ ಪರಿಶೀಲಿಸುತ್ತಿವೆ. ಪಾಕಿಸ್ತಾನದ ಹಳೆಯ ಮಿತ್ರರಾದ ಚೀನಾ ಗಲ್ಫ್ ಮೂಲಕ ತನ್ನ ಬೆಲ್ಟ್ ಅಂಡ್ ರೋಡ್ ಯೋಜನೆಯನ್ನು ಬಲಪಡಿಸಲು ಅವಕಾಶ ಕಾಣುತ್ತಿದೆ. ಇರಾನ್ ಎಚ್ಚರಿಕೆಯಿಂದ ನೋಡುತ್ತಿದೆ, ಸೌದಿ ಪ್ರಭಾವವು ತನ್ನ ವಲಯದತ್ತ ವಿಸ್ತರಿಸುತ್ತಿದೆ ಎಂಬ ಆತಂಕದೊಂದಿಗೆ. ಯುಎಇ ಮತ್ತು ಕತಾರ್ ತಮ್ಮ ವ್ಯಾಪಾರ ಹಾಗೂ ಭದ್ರತಾ ಪಾಲುದಾರಿಕೆಯನ್ನು ಎಚ್ಚರಿಕೆಯಿಂದ ತೂಕ ಹಾಕುತ್ತಿವೆ, ಸ್ಪರ್ಧಾತ್ಮಕ ಬ್ಲಾಕ್ಗಳ ನಡುವೆ ಸಮತೋಲನ ಕಾಪಾಡಲು ಯತ್ನಿಸುತ್ತಿವೆ.
ಭಾರತಕ್ಕೆ ಈ ಹೊಸ ಚದರಂಗದ ಆಟ ಹೊಸ ಮೈತ್ರಿಗಳು ಮತ್ತು ಹೊಸ ಅಪಾಯಗಳನ್ನು ತರುತ್ತದೆ, ಸಮುದ್ರ ಮಾರ್ಗಗಳಿಂದ ಹಿಡಿದು ಇಂಧನ ಸುರಕ್ಷತೆವರೆಗೆ. ಪಾಕಿಸ್ತಾನ ಸೌದಿ ಒಪ್ಪಂದದಿಂದ ಉಂಟಾದ ತೀವ್ರತೆ ಶಮನವಾಗುತ್ತಿರುತ್ತಲೇ ಭಾರತವು ತಕ್ಷಣದ ಪ್ರತಿಕ್ರಿಯೆಗಿಂತ ದೂರ ನೋಡಬೇಕು ಮತ್ತು ದೀರ್ಘಕಾಲಿಕ ತಂತ್ರವನ್ನು ರೂಪಿಸಬೇಕು. ತಂತ್ರಾತ್ಮಕ ದೂರದೃಷ್ಟಿ ಮುಖ್ಯ. ಪ್ರಾದೇಶಿಕ ಮೈತ್ರಿಗಳನ್ನು ಬಲಪಡಿಸುವುದು, ಅಮೆರಿಕ, ಜಪಾನ್ ಮತ್ತು ಇತರ ಸಹಪಂಕ್ತ ರಾಷ್ಟ್ರಗಳೊಂದಿಗೆ ಸಂಬಂಧವನ್ನು ಗಾಢಗೊಳಿಸುವುದು, ಜೊತೆಗೆ ಗಲ್ಫ್ ಶಕ್ತಿಗಳೊಂದಿಗೆ ಮುಕ್ತ ಸಂವಾದವನ್ನು ಕಾಪಾಡುವುದು. ಇಂಧನ ಭದ್ರತೆ ಮಹತ್ವಪೂರ್ಣವಾಗಿದೆ. ತೈಲ ಆಮದುಗಳನ್ನು ವಿಭಿನ್ನಗೊಳಿಸುವುದು, ನವೀಕೃತ ಶಕ್ತಿಯಲ್ಲಿ ಹೂಡಿಕೆ, ಸಮುದ್ರ ವ್ಯಾಪಾರ ಮಾರ್ಗಗಳನ್ನು ಸುರಕ್ಷಿತಗೊಳಿಸುವುದು, ಈ ಎಲ್ಲವೂ ಸ್ವಲ್ಪವೂ ಹಾನಿಯಾಗದಂತೆ ನೋಡಿಕೊಳ್ಳಲು ಅಗತ್ಯ. ರಾಜತಾಂತ್ರಿಕವಾಗಿ ಭಾರತವು ತಡೆಯುತ್ತಾ, ಬಲವನ್ನು ಪ್ರದರ್ಶಿಸುತ್ತಾ, ಅನವಶ್ಯಕ ಉರಿತಿಕೆಯನ್ನು ತಪ್ಪಿಸುವ ಸಮತೋಲನವನ್ನು ಉಳಿಸಬೇಕು. ಜಾಗತಿಕವಾಗಿ ಈ ಒಪ್ಪಂದವು ಶಕ್ತಿಯ ಸಮತೋಲನ ಬದಲಾವಣೆಯನ್ನು ಸೂಚಿಸುತ್ತದೆ. ದಕ್ಷಿಣ ಏಷ್ಯಾ ಗಲ್ಫ್ ರಾಜಕಾರಣದಿಂದ ಪ್ರತ್ಯೇಕವಿಲ್ಲ. ಭಾರತ ತನ್ನ ಹಿತಾಸಕ್ತಿ, ಪ್ರಾದೇಶಿಕ ಶಾಂತಿ, ಮಧ್ಯಸ್ಥಿಕೆ ಶಕ್ತಿಯಾಗಿರುವ ಪಾತ್ರವನ್ನು ಮೊದಲಿಗಿಂತ ಹೆಚ್ಚು ಪರೀಕ್ಷೆಗೊಳಿಸಲಾಗುತ್ತದೆ. ಪಾಕಿಸ್ತಾನ ಸೌದಿ ಮೈತ್ರಿ ಕೇವಲ ಎರಡು ದೇಶಗಳ ಒಪ್ಪಂದವಲ್ಲ, ಇದು ದಕ್ಷಿಣ ಏಷ್ಯಾ ಮತ್ತು ಗಲ್ಫ್ ಪ್ರದೇಶದ ಶಕ್ತಿಯ ಸಮತೋಲನ ಬದಲಾವಣೆಯ ಸೂಚನೆ. ಭಾರತದಿಗಾಗಿ ಸವಾಲುಗಳು ಸ್ಪಷ್ಟ: ಇಂಧನ ಭದ್ರತೆ, ಪ್ರಾದೇಶಿಕ ಸ್ಥಿರತೆ, ತಂತ್ರಾತ್ಮಕ ದೂರದೃಷ್ಟಿ. ಮುಂದೆ ಸಾಗುವ ಮಾರ್ಗ ಸಮತೋಲನದ ಹಾದಿ, ಮೈತ್ರಿಗಳನ್ನು ಬಲಪಡಿಸುವುದು, ರಕ್ಷಣಾ ಆಧುನೀಕರಣ, ವಾಣಿಜ್ಯ ಮಾರ್ಗ ವಿಭಜನೆ, ಹಳೆಯ ಮತ್ತು ಹೊಸ ಪಾಲುದಾರರೊಂದಿಗೆ ರಾಜತಾಂತ್ರಿಕವಾಗಿ ಸಂಪರ್ಕ, ಬ್ಲಾಕ್ಗಳು ಬದಲಾಗುವ, ಗಡಿಗಳು ಮಾತ್ರ ಶಕ್ತಿಯ ಚಿಹ್ನೆಯಾಗದ ಜಗತ್ತಿನಲ್ಲಿ ಭವಿಷ್ಯದ ದಶಕಗಳಲ್ಲಿ ಭಾರತದ ಭದ್ರತೆ ಮತ್ತು ಪ್ರಭಾವವನ್ನು ನಿರ್ಧರಿಸುವುದು ಭಾರತದ ಸಾಮರ್ಥ್ಯ. ಊಹಿಸಿ, ಹೊಂದಿಕೊಳ್ಳಿ ಮತ್ತು ದೃಢವಾಗಿರು. ಮುಂದಿನ ವಿವರಗಳಲ್ಲಿ ಜಾರಿಗೆ ಹೋಗುವುದಕ್ಕೂ ಮೊದಲು ಈ ಮಾಹಿತಿ ನಿಮಗೆ ತಲುಪಿಸುತ್ತಿರುವ ಚಾನಲ್ ಅನ್ನು ಪರಿಚಯಿಸೋಣ. ಸ್ಟಾರ್ಕಾನ್ ಇಂಟರ್ನ್ಯಾಷನಲ್ ನಿಮ್ಮ ಕಿಟಕಿ, ಜಾಗತಿಕ ವಿಷಯಗಳು, ಭೂರಾಜಕೀಯ ಬದಲಾವಣೆಗಳು ಮತ್ತು ಮಹತ್ವದ ಕತೆಗಳು. ಸಮಗ್ರ ವಿಶ್ಲೇಷಣೆಗಳಿಂದ ಹಿಡಿದು ನೆಲದ ದೃಷ್ಟಿಕೋನದ ವರದಿಗಳವರೆಗೆ ನಾವು ನಿಮಗೆ ತಥ್ಯ, ಪರಿಪ್ರೇಕ್ಷ್ಯ ಮತ್ತು ಸ್ಪಷ್ಟತೆಯನ್ನು ತರುತ್ತೇವೆ. ನೀವು ಜಗತ್ತನ್ನು ನಿಜವಾಗಿಯೇ ಹೇಗಿದೆ ಎಂಬಂತೆ ನೋಡಬಹುದು. ಈಗ ಸಬ್ಸ್ಕ್ರೈಬ್ ಮಾಡಿ, ಭವಿಷ್ಯ ರೂಪಿಸುವ ಶಕ್ತಿಗಳನ್ನು ಅರ್ಥಮಾಡಿಕೊಳ್ಳಲು ಇಚ್ಛಿಸುವ ವೀಕ್ಷಕರ ಸಮುದಾಯಕ್ಕೆ ಸೇರಿ. ಪಾಕಿಸ್ತಾನ ಸೌದಿ ಮೈತ್ರಿಯ ಪರಿಣಾಮಗಳನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಲು ನಾವು ದಶಕಗಳ ಕಾಲ ಈ ಪ್ರದೇಶವನ್ನು ಅಧ್ಯಯನ ಮಾಡಿದ ತಜ್ಞರ ಅಭಿಪ್ರಾಯವನ್ನು ಕೇಳುತ್ತೇವೆ. ಭೂರಾಜಕೀಯ ವಿಶ್ಲೇಷಕರು ಒತ್ತಿ ಹೇಳುತ್ತಾರೆ, ಈ ಒಪ್ಪಂದವು ಕೇವಲ ವಾಣಿಜ್ಯ ಸಂಬಂಧವಲ್ಲ, ಇದು ತಂತ್ರಾತ್ಮಕ, ಆರ್ಥಿಕ ಮತ್ತು ವಿಚಾರಧಾರಾತ್ಮಕ ಪ್ರಭಾವ ಹೊಂದಿದೆ. ರಕ್ಷಣಾ ಸಹಕಾರದಿಂದ ಹಿಡಿದು ಇಂಧನ ಹೂಡಿಕೆವರೆಗೂ ಒಪ್ಪಂದದ ಪ್ರತಿಯೊಂದು ಅಂಶ ದಕ್ಷಿಣ ಏಷ್ಯಾದ ಮೇಲೆ ಅಲೆಮಾರಿ ಪರಿಣಾಮವನ್ನು ಉಂಟುಮಾಡುತ್ತದೆ.
ತಜ್ಞರು ಹೇಳಿದ್ದಾರೆ, ಭಾರತದ ಪ್ರತಿಕ್ರಿಯೆ ರಾಜತಾಂತ್ರಿಕತೆ, ಸೈನಿಕ ಸನ್ನಾಹ ಮತ್ತು ಆರ್ಥಿಕ ಸ್ಥಿರತೆಯನ್ನು ಸಮೇತಿಸುವಂತೆ ಇರಬೇಕು. ಪಾಠ ಸ್ಪಷ್ಟ: ಬದಲಾವಣೆಗಳನ್ನು ಊಹಿಸಿ ಸಮರ್ಪಕವಾಗಿ ಹೊಂದಿಕೊಳ್ಳುವ ರಾಷ್ಟ್ರಗಳು ಮಾತ್ರ ಏಕಾಲದಲ್ಲಿ ಪ್ರಭಾವವನ್ನು ಕಾಪಾಡಿಕೊಳ್ಳುತ್ತವೆ. ಮುಂದಿನ ದೃಷ್ಟಿಯಲ್ಲಿ ಪಾಕಿಸ್ತಾನ್ ಸೌದಿ ಮೈತ್ರಿ ದಕ್ಷಿಣ ಏಷ್ಯಾ ಮತ್ತು ಗಲ್ಫ್ ಪ್ರದೇಶದ ಭೂಪ್ರದೇಶವನ್ನು ಇತ್ತೀಚೆಗೆ ನಾವು ಅರ್ಥಮಾಡಿಕೊಳ್ಳಲು ಆರಂಭಿಸುತ್ತಿರುವ ರೀತಿಯಲ್ಲಿ ಮರುರೂಪಗೊಳ್ಳಬಹುದು. ವಿಶ್ಲೇಷಕರು ಕೆಲವು ಸಂಭವನೀಯ ದೃಶ್ಯಗಳನ್ನು ಊಹಿಸುತ್ತಿದ್ದಾರೆ. ಇಸ್ಲಾಮಾಬಾದ್ ಮತ್ತು ರಿಯಾದ್ ನಡುವೆ ಆಳವಾದ ಸೈನಿಕ ಸಹಕಾರದಿಂದ ಹಿಡಿದು ಭಾರತೀಯ ವ್ಯಾಪಾರ ಮಾರ್ಗಗಳನ್ನು ಬಿಟ್ಟು ಹೊಸ ಆರ್ಥಿಕ ಮಾರ್ಗಗಳ ವಿಸ್ತರಣೆ. ರಕ್ಷಣಾ ಮತ್ತು ರಾಜತಾಂತ್ರಿಕ ಮಾತ್ರವಲ್ಲ, ಭಾರತಕ್ಕೆ ಇಂಧನ ಭದ್ರತೆ, ಪ್ರಾದೇಶಿಕ ಮೈತ್ರಿಗಳು, ತಂತ್ರಜ್ಞಾನ ಅಭಿವೃದ್ಧಿ ಎಲ್ಲವೂ ಪರೀಕ್ಷೆಗೆ ಒಳಗಾಗುತ್ತವೆ. ಚೀನಾ ಮತ್ತು ಇರಾನ್ ಮುಂತಾದ ಹೊಸ ಆಟಗಾರರು ತಮ್ಮ ಪ್ರಭಾವವನ್ನು ಮುಂದುವರೆಸುತ್ತಾರೆ ಮತ್ತು ಗಲ್ಫ್ ರಾಷ್ಟ್ರಗಳು ಸ್ಪರ್ಧಾತ್ಮಕ ಮೈತ್ರಿಗಳನ್ನು ಸಮತೋಲನಗೊಳಿಸಲು ಯತ್ನಿಸುತ್ತವೆ. ಒಬ್ಬ ವಿಷಯ ಸ್ಪಷ್ಟ: ಹೊಂದಿಕೊಳ್ಳುವ ಶಕ್ತಿ, ತಂತ್ರಾತ್ಮಕ ದೂರದೃಷ್ಟಿ ಮತ್ತು ದೃಢ ರಾಜಕಾರ್ಯತಂತ್ರವು ಯಾವ ರಾಷ್ಟ್ರಗಳು ಬದಲಾಗುತ್ತಿರುವ ಜಾಗತಿಕ ರಾಜಕೀಯ ಪರಿಸರದಲ್ಲಿ ಮುಂದುವರಿಯುತ್ತವೆ ಎಂಬುದನ್ನು ನಿರ್ಧರಿಸುತ್ತದೆ. ಭಾರತಕ್ಕೆ ದೂರದೃಷ್ಟಿ ಐಚ್ಛಿಕವಲ್ಲ, ಇದು ಮುಂದಿನ ದಶಕದಲ್ಲಿ ಭದ್ರತೆ, ಸಮೃದ್ಧಿ ಮತ್ತು ಪ್ರಾದೇಶಿಕ ಸ್ಥಿರತೆಯನ್ನು ಕಾಪಾಡಲು ಅತ್ಯಗತ್ಯ. ದಕ್ಷಿಣ ಏಷ್ಯಾದ ಭೂರಾಜಕೀಯ ಬದಲಾವಣೆಗಳ ಪಥವನ್ನು ಅನುಸರಿಸಿದ ಪ್ರಯಾಣವನ್ನು ಅಂತ್ಯಗೊಳಿಸುತ್ತಾ ಒಂದೇ ಸಂದೇಶ ಸ್ಪಷ್ಟವಾಗಿದೆ: ಎಚ್ಚರಿಕೆ, ದೂರದೃಷ್ಟಿ ಮತ್ತು ಹೊಂದಿಕೊಳ್ಳುವ ಸಾಮರ್ಥ್ಯ ಅತ್ಯಗತ್ಯ. ಪಾಕಿಸ್ತಾನ ಸೌದಿ ಮೈತ್ರಿ ಹೊಸ ಅಧ್ಯಾಯವನ್ನು ಸೂಚಿಸುತ್ತದೆ, ಈ ಪ್ರದೇಶಕ್ಕೆ ಮಾತ್ರವಲ್ಲ, ಜಾಗತಿಕ ವೇದಿಕೆಯ ಮೇಲೆ ಭಾರತದ ಪಾತ್ರಕ್ಕೂ. ತಂತ್ರಾತ್ಮಕ ಮೈತ್ರಿಗಳು, ಇಂಧನ ಭದ್ರತೆ, ರಕ್ಷಣಾ ಸನ್ನಾಹ ಮತ್ತು ರಾಜತಾಂತ್ರಿಕ ನುಡಿವಳಿಕೆ ಮುಂದಿನ ದಶಕದಲ್ಲಿ ರಾಷ್ಟ್ರದ ಶಕ್ತಿಯನ್ನು ನಿರ್ಧರಿಸುತ್ತವೆ. ಭಾರತದಿಗಾಗಿ ಇಂದು ತೆಗೆದುಕೊಳ್ಳುವ ನಿರ್ಣಯಗಳು ಭವಿಷ್ಯದ ಸಮೃದ್ಧಿ, ಭದ್ರತೆ ಮತ್ತು ಪ್ರಭಾವವನ್ನು ರೂಪಿಸುತ್ತವೆ. ಈ ಬದಲಾವಣೆಯನ್ನು ಅರ್ಥಮಾಡಿಕೊಳ್ಳುವುದು ಕೇವಲ ನೀತಿ ನಿರ್ಧಾರಕಷ್ಟೇ ಅಲ್ಲ, ನಮ್ಮ ಜಗತ್ತಿನ ಶಕ್ತಿಗಳನ್ನು ಅರ್ಥಮಾಡಿಕೊಳ್ಳಲು ಬಯಸುವ ಪ್ರತಿಯೊಬ್ಬ ನಾಗರಿಕನಿಗೂ. ಮಾಹಿತಿಯಲ್ಲಿರಿರಿ, ಎಚ್ಚರಿಕೆಯಿಂದಿರಿರಿ ಮತ್ತು ಸಕ್ರಿಯವಾಗಿರಿ. ಭವಿಷ್ಯವು ಅದನ್ನು ಇಂದು ಸಿದ್ಧರಾಗಿ ತಲುಪುವವರದಾಗಿದ್ದುಕೊಳ್ಳುತ್ತದೆ.